ನನ್ನ ಕಹಿ ಹೊರಹಾಕಿಬಿಟ್ಟಿದ್ದೆ. ಕಾರ್ಲೋಸ್ ಮಾಥುರ್ ಬಿಟ್ಟಗಣ್ಣಲ್ಲಿ ನನ್ನನ್ನೇ ನೋಡ್ತಾ ಇದ್ದ. ಯಾವ ಇನ್ಫಾರ್ಮೇಶನ್? ಯಾವ ಮಾಹಿತಿದಾರರ ಬಗ್ಗೆ ಮಾತಾಡ್ತಾ ಇದೀಯಾ? ನಿನ್ನ ಮಾಹಿತಿದಾರರೇನೋ ನಿನ್ನನ್ನು ಪ್ರೀತಿಸಿ, ಗೌರವಿಸಿ, ಮೈಮೇಲೆ ಬಿದ್ದು ಪುಗ್ಸಟ್ಟೆ ಮಾಹಿತಿ ಕೊಟ್ರು ಅಂತೀಯಾ? It's money Sam, ಕೇವಲ ದುಡ್ಡು. ಅದು ಯಾರ ದುಡ್ಡು ಗೊತ್ತಲ್ಲ? ಅವನ ದನಿ ಕೆರಳಿತ್ತು. ಸಾರಿ, ಅದೆಲ್ಲ ನಿಮ್ಮದೇ ಹಣ. ಇವತ್ತಿಗೂ ನಿಮ್ಮ ಹಣ ಅದೇ ಬ್ಯಾಂಕ್ನಲ್ಲಿದೆ. ಬೇಕಾದ ಹಾಗೆ ಬಳಸ್ಕೊಳ್ಳಿ. ಮಾಹಿತಿದಾರರನ್ನ ನೀವೇ ಸಂಪರ್ಕಿಸಿ. ನೋಡೋಣ ಎಷ್ಟೆಲ್ಲ ಮಾಹಿತಿ ಸಿಗುತ್ತೋ. ಈ ಬಾರಿ ನಾನು ಕೆರಳದೆ ಸ್ಥಿರವಾದ ದನಿಯಲ್ಲಿ ಮಾತನಾಡಿದೆ. ಎದುರಿಗೆ ಇರುವ ಕಾರ್ಲೋಸ್ ಮಾಥುರ್ ಥಟ್ಟನೆ ಸಿಟ್ಟಿಗೇಳುತ್ತಾನ ಅಂತ ಅಂದ್ಕೊಂಡೆ. ಆತ ಎದ್ದು ಕೋಣೆಯಲ್ಲಿ 4 ಹೆಜ್ಜೆ ಸುಮ್ಮನೆ ಓಡಾಡಿ, ವೆಲ್, ದುಡ್ಡೊಂದೇ ಅಲ್ಲ, ಮಾಹಿತಿದಾರನೊಂದಿಗೆ ನಾವು ಬೆಳೆಸಿಕೊಳ್ಳುವ ಸ್ನೇಹ, ಸಂಬಂಧ, ವಿಶ್ವಾಸಗಳು ತುಂಬ ಕೆಲಸ ಮಾಡುತ್ತವೆ ಅಂತ ನನಗೂ ಗೊತ್ತು. ಆದರೆ ನಿಮ್ಮ ಮಾಹಿತಿದಾರರು ಯಾರು, ಆ ಬಗ್ಗೆ ಪಿಂಗ್ ತಿಳಿದುಕೊಂಡಿರಲೇಬೇಕು. ಆ ಅಧಿಕಾರ ನಮಗಿದೆ ಅಂದವನ ದನಿಯಲ್ಲಿ ತಪ್ಪೊಪ್ಪಿಗೆಯ ಜೊತೆಗೆ ನಿಚ್ಚಳವಾದ ಅಪ್ಪಣೆಯೂ ಇತ್ತು. ಸರ್, ಮಿಸ್ಟರ್ ಕಾರ್ಲೋಸ್ ಮಾಥುರ್, ಮಾಡಿಕೊಂಡ ಒಪ್ಪಂದದ ಪ್ರಕಾರ ನಾವಾಗಲಿ ನಮ್ಮ ಟೀಮ್ನವರಾಗಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ನೌಕರರಲ್ಲ. ನಿಮ್ಮಿಂದ ನಾವು ಸಂಬಳವನ್ನು ಪಡೀತಾ ಇಲ್ಲ. ನಿಮಗೆ ಲೆಕ್ಕ ಕೊಡೋದು ನಿಯಮ, ಅದನ್ನು ಪಾಲಿಸ್ತಾ ಇದ್ದೀವಿ. ಕೊಟ್ಟ ಅವಧಿಯಲ್ಲಿ ಸಾಕಷ್ಟು ಕೆಲಸ ಕೂಡ ಮಾಡಿದ್ದೀವಿ. ಕೊಂಚ ಗಡುಸಾದ ದನಿಯಲ್ಲಿ ಹೇಳಿದೆ. ವೆಲ್, ಒಪ್ಪಂದ, ಕರಾರು, ಲೆಕ್ಕ ಕೊಡೋದು ಎಲ್ಲ ಯಾತಕ್ಕಾಗಿ ಮಾಡಿಕೊಳ್ಳಲಾಯಿತು ಎಂಬುದು ನಿನಗೆ ಗೊತ್ತಾ ಸ್ಯಾಮ್? ಆರಂಭದಲ್ಲಿ ನೀವು ಮಾಡಿದ್ರಲ್ಲ ಒಂದೊಂದೇ ಒಂದೊಂದೇ ಕಿಲ್ಲಿಂಗ್, ಅದರ ಬಗ್ಗೆ ನಮಗೆ ತಕರಾರಿಲ್ಲ. ಆದರೆ ಮೊನ್ನೆ ಆಮ್ಸ್ಟರ್ಡ್ಯಾಮಲ್ಲಿ ಒಂದೇ ಸಲಕ್ಕೆ 3 ಹತ್ಯೆ ಮಾಡಿದಿರಿ. It was dangerous. ಅಂತಹ ಸಂದರ್ಭಗಳಲ್ಲಿ ನಾವು ಬೇರೆಯದ್ದೇ ಉಪಾಯ ಮಾಡ್ತಾ ಇದ್ವಿ. ಇನ್ನೊಂದಷ್ಟು ಜನ ನಿಮ್ಮ ನೆರವಿಗೆ ಬರ್ತಾ ಇದ್ರು. ಅವರಿಂದ ರಿಸ್ಕ್ ಕಡಿಮೆ ಆಗುತ್ತೆ. ಅದಷ್ಟೇ ನಮ್ಮ ಆಸಕ್ತಿ ಅಂದ ಮಾಥುರ್. ನನಗೆ ತಕ್ಷಣ ನೆನಪಾದವನು ಭೀಷಮ್. ಆರಂಭದಿಂದಲೂ ಖನಾಸಾ ಕಿಮ್ನ ಬಗ್ಗೆ ಪೂರ್ತಿಯಾಗಿ ಅಲ್ಲದಿದ್ದರೂ ಆಗಿಷ್ಟು ಈಗಿಷ್ಟು ಮಾಹಿತಿಯನ್ನ ನಾನು ಭೀಷಮ್ಗೆ ಕೊಡುತ್ತಲೇ ಇದ್ದೆ. ವಿಷಯ ಹಂಚಿಕೊಳ್ಳುತ್ತಿದ್ದೆ. ಕಿಮ್ ಬಗ್ಗೆ ಭೀಷಮ್ಗೂ ವಿಶ್ವಾಸ ಬೆಳೆದಿತ್ತು.
ಆದರೆ ಸ್ಯಾಮ್, ಅಪ್ಪಿ ತಪ್ಪಿ ಕೂಡ ಹೀಗೆ ಪ್ಯಾರಿಸ್ನಲ್ಲಿ ಕಿಮ್ ಅಂತ ಒಬ್ಬ ಇದಾನೆ ಅಂತ ಮಾತ್ರ ಕಾರ್ಲೋಸ್ಗೆ ಹೇಳ್ಬೇಡ. ಈ ಮಾತನ್ನ ಒಬ್ಬ ಹಿರಿಯನಾಗಿ ಹೇಳ್ತಾ ಇದ್ದೀನಿ. ನಿನ್ನ ವಯಸ್ಸಿನಷ್ಟು ನನ್ನ ಸರ್ವೀಸೇ ಆಯಿತು. ವಿಂಗ್ ಇಂಥ ವಿಚಾರಗಳಲ್ಲಿ ಹೇಗೆ ನಡೆದುಕೊಳ್ಳುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಎಲ್ಲ ರಹಸ್ಯಗಳನ್ನು ವಿಂಗ್ನ ಮುಂದೆ ಹರವಿ ಬಿಡಬೇಡ. ಕೆಲಸ ನೀನು ಮಾಡ್ತೀಯ, ಪ್ರಾಣಕ್ಕೆ ಪಣ. ಆದರೆ ಕೊನೆಯಲ್ಲಿ ಯಾವನೋ ಕಿರೀಟವಿಟ್ಟುಕೊಳ್ತಾನೆ, ಎಲ್ಲ ಮಾಡಿದ್ ನಾನು ಅಂತಾನೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ. ನಾವು ದೊಡ್ಡವರು ಅಂದ್ಕೊಳ್ತೀವಿ, ಆದರೆ ಸೂಳೆ ಮಕ್ಕಳು ಅಂದಿದ್ದ ಭೀಷಂ. ತಕ್ಷಣ ಅಪ್ಪನ ಗೊಣಗು ಕಿವಿಯಲ್ಲಿ ಅನುರಣಿಸಿತು. ಚೂಳೆ ಮಕ್ಕ. ಆದರೆ ಅವತ್ತು ಭೀಷಂ ಆ ಮಾತಾಡಿದಾಗ ಆತನ ಬಗ್ಗೆ ಬೇಸರವಾಗಿತ್ತು. ಒಬ್ಬ ಹಿರಿಯ ಯೋಧನಾಗಿ ಇದೆಂಥ ಮಾತನಾಡ್ತಾ ಇದ್ದಾನೆ? ಕಿರೀಟ ಕಟ್ಕೊಳ್ಳಲಿಕ್ಕೆ, ಅವಾರ್ಡ್ ಪಡೆಯಲಿಕ್ಕೆ, ಹೀರೋಗಳಾಗಿ ಮೆರೆಯಲಿಕ್ಕೆ ನಾವೇನು ಸರ್ಕಾರಿ ನೌಕರರ, IAS ಅಧಿಕಾರಿಗಳ, ಪೊಲೀಸರ? ನಾವು ಸೈನಿಕರು. ಪಕ್ಕದ ಬೆಟಾಲಿಯನ್ನೊಂದಿಗೆ ಹೆಗಲಿಗೆ ಹೆಗಲು ಬೆರೆಸಿ ಶತ್ರುವಿನೊಂದಿಗೆ ಯುದ್ಧ ಮಾಡ್ತೀವಿ. ನಾನು ಗುರಿಯಿಟ್ಟ ಶತ್ರುವಿಗೆ ಪಕ್ಕದ ಬೆಟಾಲಿಯನ್ನವನು ಗುಂಡಿಕ್ಕಿದರೆ ಸಿಟ್ಟು ಮಾಡ್ಕೊಳ್ತೀವ? ಯಾಕೋ ಭೀಷಂನ ನಿಲುವು ಸರಿ ಅನಿಸಿರ್ಲಿಲ್ಲ. ಆದರೆ ಅಂತಹ ಹಿರಿಯನಿಗೆ ಕೆಲಸದ ಬಗ್ಗೆ, ದೇಶಪ್ರೇಮದ ಬಗ್ಗೆ ನೀತಿ ಕತೆ ಹೇಳಲು ನಾನು ಎಷ್ಟರವನು ಅಂದುಕೊಂಡು ಸುಮ್ಮನಾಗಿದ್ದೆ. ಈಗ ಕಾರ್ಲೋಸ್ ಮಾಥುರ್ ಎದುರು ಉಗಾಂಡಾದ ಹೋಟೆಲಿನ ರೂಮಿನಲ್ಲಿ ಕುಳಿತಿರುವಾಗ ಭೀಷಂ ಆಡಿದ ಮಾತಿನಲ್ಲಿ ಎಷ್ಟೊಂದು ಸತ್ಯ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೆ ಇದಿಷ್ಟೇ ಹೇಳಲಿಕ್ಕಾಗಿ ಕಾರ್ಲೋಸ್ ಮಾಥುರ್ ಖಂಡಾಂತರ ಪ್ರವಾಸ ಮಾಡಿ ತಾನೂ ಉಗಾಂಡಕ್ಕೆ ಬಂದು ನನ್ನನ್ನು ಕರೆಸದ್ನ? ಈತ ಮತ್ತೇನೋ ಕೇಳಲಿದ್ದಾನೆ, ಈತನಿಗೆ ಮತ್ತೇನೋ ಗೊತ್ತಾಗಿದೆ ಅಂದ್ಕೊಂಡೆ. ಅಷ್ಟರಲ್ಲಿ ಕಾರ್ಲೋಸ್ ಇನ್ನೊಂದು ಕಾಫಿ ಕಳಿಸುವಂತೆ ಹೋಟೆಲ್ನವರಿಗೆ ತಿಳಿಸಿ ಒಮ್ಮೆ ತನ್ನ ಕೈಗಡಿಯಾರ ನೋಡ್ಕೊಂಡ. ಸ್ಯಾಮ್, ನಾನು ಅಸಲಿ ವಿಷಯಕ್ಕೆ ಬರ್ತಾ ಇದ್ದೀನಿ. ನಿನ್ನನ್ನ ಪಾಕಿಸ್ತಾನದ ಮೌಲಾನಾ ಜಫರ್ ಇಕ್ಬಾಲ್ ಸಂಪರ್ಕಿಸಿದ್ದಾನೆ. ಆ ವಿಷಯ ನನಗೆ ಗೊತ್ತಿದೆ. ಅಷ್ಟೇ ಅಲ್ಲ, ಇನ್ಫಾರ್ಮೇಷನ್ ಬ್ಯೂರೋದವರಿಗೂ ಸುಳಿವು ಸಿಕ್ಕಿದೆ. ಅವನು ಪ್ರಾಮಾಣಿಕನಾಗಿ ವರ್ತಿಸಿದ್ದೇ ಆದರೆ ಅತ್ಯಂತ ಉಪಯುಕ್ತವಾದ ಮಾಹಿತಿದಾರ ಅವನು. ಲಷ್ಕರ್ ಎ ತೈಬಾದ ಯಾರೋ ಅತಿಮುಖ್ಯ ನಾಯಕರು ಇಷ್ಟರಲ್ಲೇ ಸಭೆ ಸೇರಲಿದ್ದಾರೆ. ಭಾರತದ ಮೇಲೆ ಇನ್ನೊಂದು ಭಯಾನಕ ಹಲ್ಲೆ ನಡೆಯಲಿದೆಯಾ? ಅವರು ಅದರ ನಕಾಶೆ ರೂಪಿಸಲಿದ್ದಾರಾ? ಇಷ್ಟಕ್ಕೂ ಆ ಮೂರು ಜನ ಯಾರು? ಸೇರುತ್ತಿರುವುದು ಯಾವ ದೇಶದಲ್ಲಿ? And on what date? ನಿನಗೆ ಗೊತ್ತಿದೆ, ಈ ಮಾಹಿತಿ ನನಗೆ ಕೊಡಲೇಬೇಕು. ಆ ಮೂವರ ಹೆಸರು ನಿಮ್ಮ ಪಟ್ಟಿಯಲ್ಲಿ ಇರಲೂಬಹುದು. ಆದರೆ ನೋ, ನಿಮ್ಮ ಟೀಮ್ ಅವರನ್ನ ಮುಟ್ಟಕೂಡದು.
ಅಂದುಬಿಟ್ಟ ಕಾರ್ಲೋಸ್ ಮಾಥುರ್. ಆ ಮಾತುಗಳನ್ನು ಆಡುವಾಗ ಅವನು ನನ್ನ ಕಣ್ಣು ನೋಡಿ ಮಾತಾಡ್ತಾ ಇರಲಿಲ್ಲ. ಹೋಟೆಲಿನ ಕೋಣೆಯ ಕಿಟಕಿಯ ಆಚೆಗೆ ನೋಡ್ತಾ ಇದ್ದ. ಕಾರ್ಲೋಸ್ ಬ್ಯಾಸ್ಟರ್ಡ್ ಅಂತ ರೆಡ್ಡಿ ರೇಗ್ತಾ ಇದ್ದಿದ್ದು ನೆನಪಾಯಿತು. ನನಗೆ ಈ ಮನುಷ್ಯನ ಆಳ ಅಂತರಾಳ ಯಾವತ್ತಿಗೂ ತಿಳಿಯೋದೇ ಇಲ್ಲವೇನೋ ಅನಿಸಿತು. ಒಂದು ಮಟ್ಟಿಗೆ ಗಂಟದಲ್ಲೇ ಸಮಾಧಾನ ಹೇಳ್ಕೊಂಡು, ವೆಲ್, ಈ ಕೆಲಸ ನಾವು ಮಾಡಬಾರದು ಅಂತೀರಿ, ಆಯ್ತು, ಮಾಡೋದಿಲ್ಲ ಬಿಡಿ ಅಂದಿದ್ದೆ. ಹಾಗಾದರೆ ಅಷ್ಟು ವಿವರ ಕೊಡಿ. ಯಾರು ಸೇರ್ತಿದ್ದಾರೆ, ಎಲ್ಲಿ, ಯಾವತ್ತು, ಎಷ್ಟು ದಿನ ಇರ್ತಾರೆ, all that, all that you have ಅಪ್ಪಣೆಯ ದನಿಯಲ್ಲಿ ಹೇಳಿದ್ದ. What you mean sir? ಅವ್ರು ಯಾರು, ಎಲ್ಲಿ ಸೇರ್ತಾರೆ, ಚಲನವಲನಗಳು ಏನು, ಎಷ್ಟು ದಿನ ಇರ್ತಾರೆ, ಇವುಗಳ ಬಗ್ಗೆ ಎಲ್ಲ ನಾವು ಮಾಹಿತಿ ತೆಗಿಬೇಕು. ಆದರೆ ಕೆಲಸ ಮಾತ್ರ ಮಾಡಿಕೊಡ್ದು. ಏನಿದ್ರ ಅರ್ಥ? ಕೇಳಿದೆ. ಗಂಟಲು ಸಮಾಧಾನ ಕಳೆದುಕೊಳ್ಳತೊಡಗಿತ್ತು. ಸ್ಯಾಮ್, ಈ ಕೆಲಸ ನಿಮ್ಮದಲ್ಲ. ನಿಮ್ಮ ಟೀಮು ಒಪ್ಪಂದದ ಪ್ರಕಾರ ಅನಾಲಿಸಿಸ್ ವಿಂಗ್ನೊಂದಿಗೆ ಕೆಲಸ ಮಾಡ್ತಾ ಇಲ್ಲ, ನೆನಪಿರ್ಲಿ ಅಂದವನು ತಣ್ಣಗೆ ಇದ್ದ. ನಿಜ, ಕೆಲಸ ಮಾಡ್ತಿಲ್ಲ, ಸರಿಯಾಗಿ ಹೇಳಿದ್ರಿ. ಕೆಲಸ ಮಾಡ್ತಿಲ್ಲ ಅಂದಮೇಲೆ ನಾವ್ಯಾಕೆ ನಮಗೆ ಗೊತ್ತಿದ್ದನ್ನೆಲ್ಲ ಹೇಳಬೇಕು? ನೀವೇ ಹೋಗಿ ಓಡಾಡಿ ನಿಮ್ಮದೇ ಮಾಹಿತಿ ತಂದುಕೊಳ್ಳಿ ಅಂದ್ಬಿಟ್ಟೆ. ಮಾತು ಮುಗಿಸಿದ ತಕ್ಷಣ ತೀರಾ ಪೆಡಸಾಗಿ ಮಾತನಾಡಿದನೇನೋ ಅನ್ನಿಸ್ತು. ಆದರೆ ಕಾರ್ಲೋಸ್ ಮಾಥುರ್ ಕುಳಿತಲ್ಲಿಂದ ಚಟ್ಟನೆ ಎದ್ದು, ಮೈ ಬಾಯ್, ನಿನ್ನ ಪೆಡಸು ನನಗೆ ಅರ್ಥವಾಗುತ್ತೆ. ಈ ಮೂವರು ಪಾಕಿಸ್ತಾನಿಗಳ ವಿಷಯ ಕೊಂಚ ಪಕ್ಕಕ್ಕಿಡಿ. 4 ದಿನಗಳಲ್ಲಿ ಮತ್ತೆ ನಾನು ನಿನಗೆ ಸಿಗ್ತೀನಿ. ಅನಾಲಿಸಿಸ್ ವಿಂಗಿಗೆ ನಾನು ಕೆಲಸ ಮಾಡ್ತಿರಬಹುದು. ಒಪ್ಪಂದದ ಪ್ರಕಾರ ನೀನು ಮಾಡ್ತಾ ಇಲ್ಲ ಎಂಬುದು ಸರಿ ಇರಬಹುದು. ಆದರೆ ಬೇಸಿಕಲಿ ನಾವು ಸೈನಿಕರು, ಭಾರತಕ್ಕಾಗಿ ಕೆಲಸ ಮಾಡುತ್ತಿರುವ ಶುದ್ಧ ಸೈನಿಕರು ಅಷ್ಟೆ. ಬೈ the way, ಇನ್ನು 20 ನಿಮಿಷಗಳಿಗೆ ದುಬೈನಿಂದ ಬರೋ ಎಮಿರೇಟ್ಸ್ ವಿಮಾನ ಎಂಟೆಬೆ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗುತ್ತೆ. ಹೇಳಿದ್ದನಲ್ಲ, ಒಂದು ಕುಟುಂಬ ಬರುತ್ತೆ, ಅವರನ್ನ ರಿಸೀವ್ ಮಾಡು. ಸೇಫ್ ಹೌಸ್ ಸಿದ್ಧ ಇದೆಯಲ್ಲ? ಕೆಲವು ದಿನ ಅವರು ಇಲ್ಲಿರ್ತಾರೆ, ನೀನು ರಿಲ್ಯಾಕ್ಸ್ ಮಾಡು. 4ನೇ ದಿನ ನಾನು ನಿನಗೆ ಮುಗಹಿಂಗ ನ್ಯಾಷನಲ್ ಪಾರ್ಕ್ನ ಮಧ್ಯೆ ಇರುವ 3 ವಾಲ್ಕನಸ್ ಹೋಟೆಲ್ನಲ್ಲಿ ಸಿಗ್ತೀನಿ. Good time.
ಅಂದವನೇ ತನ್ನ ಬ್ಯಾಗ್ ತೆಗೆದುಕೊಂಡು ಹೊರಕ್ಕೆ ನಡೆದೇ ಬಿಟ್ಟ. ನಂಬಿಯ ಕೈಯಲ್ಲಿ ನೀವು ಕೊಲೆ ಮಾಡಿಸಿದ್ಯಾಕೆ? ಯಾರನ್ನು ಮಾಡಿಸಿದ್ರಿ? ಟೀಮ್ ಲೀಡರ್ ನಾನು, ನನಗೊಂದು ಮಾತು ಹೇಳಬಾರ್ದಾ? ಹಾಗಂತ ಕೇಳೋಣವೆಂದುಕೊಳ್ಳುವಷ್ಟರಲ್ಲಿ ಕಾರ್ಲೋಸ್ ಮಾಥುರ್ನ ಕಾರು ಹೋಟೆಲ್ ಕಂಪಾಲಾದ ಆವರಣದಿಂದ ಹೊರಟು ಹೋಗಿತ್ತು. ಕಸಿವಿಸಿ ಹೊತ್ತ ಮನಸ್ಸಿನಿಂದಲೇ ನಾನು ಎಂಟೆಬೆ ಏರ್ಪೋರ್ಟಿಗೆ ಟ್ಯಾಕ್ಸಿಯಲ್ಲಿ ಹೊರಟೆ. ವಿಕ್ಟೋರಿಯಾ ಲೇಕ್ ಪಕ್ಕದಲ್ಲಿ ಹಾದು ಹೋಗುವಾಗ ಮನಸ್ಸಿಗೆ ಆಹ್ಲಾದವೆನಿಸಿದರೂ ಬರುತ್ತಿರುವ ಕುಟುಂಬ ಯಾರು, ಅವರನ್ನ ಗುರ್ತಿಡಿಯೋದು ಹೇಗೆ ಎಂಬ ಪ್ರಶ್ನೆ ಉಂಟಾಗಿ ಅರೆ ಮನಸ್ಕನಾಗಿಯೇ ಕಾರಿನಿಂದ ಇಳಿದೆ. ಕಾರ್ಲೋಸ್ ಮಾಥುರ್ ನನಗೆ ಇನ್ನೊಂದು ಶಾಕ್ ನೀಡಲಿದ್ದಾನೆ ಅಂತ ಖಂಡಿತ ಅನಿಸಿರಲಿಲ್ಲ. ಆದರೆ ಶಾಕ್ ಆಹ್ಲಾದಕರವಾಗಿತ್ತು. ಎಂಟೆಬೆ ಏರ್ಪೋರ್ಟಿನ ಬಾಗಿಲಲ್ಲಿ ಮೊದಲು ಕಾಣಿಸಿದವಳು ಅಮ್ಮ. ಅವಳ ಹಿಂದೆಯೇ ಹೊರಬಂದವಳು ಲ್ಯಾವಿ. ಕೈಯಲ್ಲಿ ಪುಟ್ಟ ಮಗು ಮಲಗಿತ್ತು. ಕಿನ್ನ ಕಣ್ಣ. ಅಮ್ಮನ ಕೈಗೆ ಮಗುವನ್ನ ಕೊಟ್ಟವಳೆ ಓಡಿ ಬಂದು ತೆಕ್ಕೆಗೆ ಬಿದ್ದಳು ಲ್ಯಾವಿ. ಕಿನ್ನ ಕಣ್ಣ ವಿ ಸ್ಮಾಕೋ ಮಾಚುಮಾಡ ಅಂದವಳೆ ಕೆನ್ನಗೆ ಮುತ್ತು ಕೊಟ್ಲು. ಹತ್ತಿರಕ್ಕೆ ಬಂದ ಅಮ್ಮನಿಗೆ ಕಾಲು ಮುಟ್ಟಿ ನಮಸ್ಕರಿಸಿ ಸುಮ್ಮನೆ ತಬ್ಬು ಹಾಕಿಕೊಂಡೆ. ಅಮ್ಮನ ಮೈಯ ಘಮ ಎಷ್ಟು ಕಾಲವಾಯಿತು. ಯಾಕೋ ಕಣ್ಣಲ್ಲಿ ನೀರಾಡದ್ವು. ಓ, ನಿನ್ನ ಫ್ಯಾಮಿಲಿ ಬಂತಲ್ಲ, ಇನ್ನೇನು ಅಂದವನೇ ಸಡಗರದಿಂದ ನನ್ನ ನೀಗ್ರೋ ಡ್ರೈವರ್ ಕಿಬ್ಬುಟು ಟ್ಯಾಕ್ಸಿಗೆ ಸಾಮಾನು ತುಂಬ್ತಾ ಇದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಅಮ್ಮ ಮುಂದಿನ ಸೀಟ್ನಲ್ಲಿ ಕುಳಿತಳು. ನಾನು ಮಡಿಲಲ್ಲಿ ಮಗುವನ್ನ ತುಂಬಾ ಎಚ್ಚರಿಕೆಯಿಂದ ಮಲಗಿಸ್ಕೊಂಡಿದ್ದೆ. ಆಗಾಗ ಲ್ಯಾವಿ ನನ್ನೆಡೆಗೆ ನೋಡಿ ನಗುತ್ತಿದ್ದಳು. ಸಿರ್ಮಿಯೋನೆಯಲ್ಲಿ ಇತ್ತಲ್ಲ ಅಂತಹದ್ದೇ ಲೇಕ್ ಇಲ್ಲೂ ಇದೆ ಅಂತ ಪಿಸುಗುಟ್ಟಿದ್ದಕ್ಕೆ ಹುಡುಗಿಯ ಮುಖದಲ್ಲಿ ನಾಚಿಕೆಯ ಚಿಟ್ಟೆ ಚಡಪಡಿಸಿತ್ತು. ಅವತ್ತು ನಾನು ತುಂಬ ಹೊತ್ತು ಮಗುವನ್ನೇ ನೋಡ್ತಾ ಇದ್ದೆ. ಕಣ್ಣು ನನ್ನಂತೆಯೇ ಇವೆ, ನೀಲಿ ನೀಲಿ. ಆದರೆ ಮೂಗು ಲ್ಯಾವಿಯದ್ದ, ಹಣೆ ಅಮ್ಮನದ್ದ, ಮನಸ್ಸು ಮಾತ್ರ ಶುದ್ಧ ಮಾಚಿಮಾಡ. ಹಾಗಾದ್ರೇನೆ ಸರಿ. ಸುತ್ತಿದ್ದ ಬಟ್ಟೆ, ಹಾಕಿದ್ದ ಡೈಪರ್ ಬಿಚ್ಚಿ ಬೆತ್ತಲೆ ಮೈಯನ್ನ ದಿಟ್ಟಿಸಿದಾಗ ಏನೋ ಹೆಮ್ಮೆ. ಗಂಡು ಮಗು ಹೆಮ್ಮೆ ಮೂಡಿಸುತ್ತದ ಗೊತ್ತಿಲ್ಲ. ಹೋಟೆಲ್ನಲ್ಲಿ ನನ್ನ ಸೂಟ್ಕೇಸ್ ತೆಗೆದು ಅದರಲ್ಲಿದ್ದ 13 ಉಡುಪುಗಳ ಪೈಕಿ ಸೋಲ್ಜರ್ ಉಡುಪು ತೊಡಿಸಿ ಪುಟ್ಟ ಕ್ಯಾಪ್ ತಂದು ಮೃದುವಾಗಿ ತೊಡಿಸಿದೆ. ಸ್ವಿಟ್ಜರ್ಲೆಂಡಿನ ಸೋಲ್ಜರ್.
ಕರ್ನಲ್ ಮಾಚಿಮಾಡ ಹಿಮವಂತ್ ಪೂಣಚ್ಚ. ಲ್ಯಾವಿಯ ಕಿವಿಯಲ್ಲಿ ಪಿಸುಗುಟ್ಟಿದಾಗ ಇಷ್ಟಗಲದ ಸಂಭ್ರಮದ ಕಣ್ಣು ಬಿಟ್ಟು ಖಿಲ್ಲನೆ ನಕ್ಕಿದ್ದಳು. Great name Himavanta. ಸೇನೆಯ ಕೆಲಸದಲ್ಲಿ ಹತ್ತಾರು ಕಡೆ ಕೆಲಸ ಮಾಡಿರೋದು ಹೌದು, ಆದರೆ ನನ್ನ ಮನಸ್ಸು ಆಕರ್ಷಿತಗೊಂಡಿದ್ದು ಹಿಮಾಲಯದ ಕಡೆಗೆ. ಅದರೆಡೆಗೆ ನೋಡಿದಷ್ಟು ಹಿಮಶಿಖರಗಳ ಸೆಳೆತ. ಕಂದರಗಳಲ್ಲಿ ಓಡಾಡ್ತಾ ಇದ್ರೆ ಬಾಲ್ಯ ನೆನಪಾದಂತೆ. ಶಿಖರಗಳ ಸೆಳೆತ ಹೆಚ್ಚಾದಾಗ ಅವುಗಳನ್ನು ಮುಗಿಬಿದ್ದು ಹತ್ತಿ ನಿಂತು ಹೆಮ್ಮೆ ಹೆದೆಹೇರಿಸಿಕೊಳ್ಳುವ ಚಪಲ. ಒಂದು ಹೆಬ್ಬಂಡೆಯ ಮೇಲೆ ಪುಟ್ಟ ಡೇರೆ ಹಾಕಿಕೊಂಡು ಸುರಿದ ಮಂಜಿನ ಮೇಲೆ ಒಂದಷ್ಟು ಕಟ್ಟಿಗೆ ಒಟ್ಟಿ ಚಳಿಬೆಂಕಿಯ ಮುಂದೆ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಕುಳಿತರೆ ಮನಸ್ಸಿಗೆ ಶಾಂತಿ, ಶಾಂತಿ, ಹಿಮಶಾಂತಿ. ಮೊದಲ ಬಾರಿಗೆ ಸೇಲಾಪಾಸ್ನ ಸರ್ವೀಸಿಗೆ ಹೋದಾಗಲೇ ತೀರ್ಮಾನಿಸಿದ್ದೆ, ಮದುವೆಯಾಗಿ ಮಗು ಆದರೆ ಅದು ಗಂಡಾದರೂ ಹೆಣ್ಣಾದರೂ ನಾನು ಹೆಸರಿಡೋದು ಹಿಮ ಅಂತಲೇ. ಸಾಯಂಕಾಲ ಅಮ್ಮನಿಗೆ ಹಾಗಂತ ಹೇಳಿದಾಗ ತುಂಬ ಖುಷಿಪಟ್ಲು. ಹಿಮಾಲಯದ ರಕ್ಷಣೆಗೆ ಕರ್ನಲ್ ಹಿಮವಂತ್ ಅಂದವಳ ಭಾವುಕತೆ ಕಂಡು ಬೆರಗಾಗಿದ್ದೆ. ಸರಸರನೆ ಕಿಬ್ಬುಟುವನ್ನ ಕರೆದುಕೊಂಡು ಕಾರಿನಲ್ಲಿ ಹೊರಟ ಅಮ್ಮ ಅದೆಲ್ಲೋ ಒಂದು ದಿನಸಿ ಅಂಗಡಿ ಪತ್ತೆ ಮಾಡಿ ಬೇಕಾದನ್ನೆಲ್ಲ ಕೊಂಡು ರಾತ್ರಿಯ ಹೊತ್ತಿಗೆ ರುಚಿಕಟ್ಟಾದ ಅಡುಗೆಯ ಮಧ್ಯೆ ಒಂದು ಚೆಂದದ ಪಾಯಸ ಮಾಡಿದ್ದಳು. ಮಗುವಿನ ನಾಮಕರಣಕ್ಕೆ ಸಿಹಿ ಬೇಡವೇ? ನಿಜವಾದ ಸವಿ ಉಂಡವರು ನಾವಿಬ್ರು, ನಾನು, ಲ್ಯಾವಿ. ವರ್ಷಾಂತರಗಳ ತನಿವಿ ಬಾಕಿ ಇತ್ತೇನೋ ಎಂಬಂತೆ ಕೋಣೆ ಸೇರ್ಕೊಂಡ್ಬಿಟ್ವಿ. ಮಧ್ಯೆ ಮಗು ಎದ್ದಾಗ ಕೊಂಚ ಹಾಲುಡಿಸಿ ಮತ್ತೆ ಅಮ್ಮನ ಕೈಗೆ ಕೊಟ್ಟು ಆಸೆಯಿಂದ ನನ್ನಲ್ಲಿಗೆ ಬರ್ತಾ ಇದ್ದಳು ಲ್ಯಾವಿ. ಸಿರ್ಮಿಯೋನೆಯ ಹೋಟೆಲ್ನಲ್ಲಿ ಇದ್ದಿದ್ದಕ್ಕಿಂತ ಕಂಪಾಲಾದ ಅಪಾರ್ಟ್ಮೆಂಟಿನ ಈ ಬಾತ್ರೂಮ್ ಅವಳಿಗೆ ಇಷ್ಟವಾಗಿತ್ತು. 3 ದಿನವಂತೂ ನಾವು ಹೆಚ್ಚು ಕಡಿಮೆ ಒಬ್ಬರಿಗೊಬ್ಬರು ಮೆತ್ತಿಕೊಂಡೇ ಇದ್ದೆವು. ನಾಲ್ಕನೆಯ ದಿನ ಕಾರ್ಲೋಸ್ ಮಾಥೂರ್ ಬಂದಿದ್ದ. ಅವನು ಆ ತನಕ ಲ್ಯಾವಿಯನ್ನ ನೋಡಿರಲಿಲ್ಲ. ಅವಳಿಗೊಂದು ವಿಶಿಷ್ಟವಾದ ತುಪ್ಪಳದಿಂದ ಮಾಡಿದ ಮಿನ್ಸ್ಕ್ ಗೌನ್ ತಂದಿದ್ದ. ಮಿಲಿಟರಿ ರಿವಾಜಿನ ಪ್ರಕಾರ ಒಬ್ಬ ಆಫೀಸರ್ ಇನ್ನೊಬ್ಬ ಆಫೀಸರನ ಪತ್ನಿ, ತಾಯಿ, ತಂಗಿ ಅವರು ಯಾರೇ ಇರಲಿ ಮೇಡಮ್ ಅಂತಲೇ ಮಾತನಾಡಿಸ್ಬೇಕು. ಅತ್ತಿಗೆ, ತಂಗಿ, ಮಗಳೇ, ಓಹೋ ಸಂಬಂಧ ಹಚ್ಚಿ ಮಾತನಾಡಿಸಕೂಡದು. ಅಮ್ಮನನ್ನು ಕೂಡ ಅವನು ಮ್ಯಾಡಮ್ ಅಂತಲೇ ಮಾತನಾಡಿಸ್ದ. ಆದರೆ ಅವರಿಬ್ಬರೂ ಮೊದಲ ಬಾರಿಗೆ ಭೇಟಿಯಾಗ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ಲಿಲ್ಲ. ಅಪ್ಪನ ಬಗ್ಗೆ ಇಬ್ಬರು ತುಂಬ ಹೊತ್ತು ಮಾತನಾಡಿದ್ರು. ಕಾರ್ಲೋಸ್ ನಿನಗೆ ಮೊದಲು ಪರಿಚಯ ಇದ್ನಾ ಅಂತ ನಾನು ಕೇಳಲಿಲ್ಲ, ಅಮ್ಮನೂ ಹೇಳಲಿಲ್ಲ. ಅವನೊಂದಿಗೆ ಬೆಳಗ್ಗೆ ಹೊತ್ತಿಗೆ ನಾನು ಹೊರಟೆ.
ತುಂಬ ದೂರದ ಜಾಗ ಅದು, ಮುಗಹೀಂಗ. ಉಗಾಂಡಾದ ತುದಿಯಲ್ಲಿ, ರುವಾಂಡಾದ ಗಡಿಯಲ್ಲಿ ಇದೆ. ಶತಮಾನಗಳ ಹಿಂದೆ ಸ್ಫೋಟಗೊಂಡು ವರ್ಷಗಟ್ಟಲೆ ಉರಿದು ಕುದ್ದು ತಣ್ಣಗಾದ 3 ಜ್ವಾಲಾಮುಖಿಗಳು ಒಂದೇ ಕಡೆ ಇವೆ. ಅವುಗಳ ನಡುವಿನ ಹುಲ್ಲ ಬಯಲುಗಳಲ್ಲೇ ಗೊರಿಲ್ಲಾಗಳು ಓಡಾಡಿಕೊಂಡಿರುತ್ತವೆ. ಲ್ಯಾವಿಯನ್ನ ಬಿಡಲಾಗದೆ ಬಿಟ್ಟು ಬಂದಿದ್ದನಾದರೂ ಕಾರ್ಲೋಸ್ ಮಾಥುರ್ನೊಂದಿಗೆ ಆಡಲಿರುವ ಮಾತಿನ ಪ್ರಾಮುಖ್ಯತೆ ಏನು ಎಂಬುದು ನನಗೆ ಅರಿವಾಗಿತ್ತು. ಭಾರತದಿಂದ ಹೊರಬಿದ್ದ ಮೇಲೆ ಅಧಿಕೃತವಾಗಿಯೇ 7 ಜನ ಭಯೋತ್ಪಾದಕರ ಹತ್ಯೆಗಳನ್ನು ನನ್ನ ಟೀಮ್ ಮಾಡಿತ್ತು. ಒಂದು ಪ್ರತ್ಯೇಕ ಕಿಲ್ಲಿಂಗ್ ನಾನೊಬ್ಬನೇ ಮಾಡಿದ್ದೆ. ಅದಲ್ಲದೆ ನಂಬಿ ಇಟಲಿಯ ಟ್ಯೂರಿನ್ನಲ್ಲಿ ಒಂದು ಕೊಲೆ ಮಾಡಿದ್ದ. ಇವ್ಯಾವೂ ವಿಂಗ್ಗೆ ಗೊತ್ತಿಲ್ಲದೆ, ವಿಂಗ್ನ ಅಪ್ಪಣೆಯಿಲ್ಲದೆ ಆದಂಥವುಗಳಲ್ಲ. ಒಟ್ಟು 9 ಆಗಿವೆ. ಎಲ್ಲೂ ತಪ್ಪುಗಳಾಗಿಲ್ಲ. ಹಣ ಕೊಂಚ ಹೆಚ್ಚಾಗೇ ಖರ್ಚಾಗಿರೋದು ನಿಜ. ಆದರೆ ಹಣ ವ್ಯರ್ಥವಾಗಿಲ್ವಲ್ಲ? ಈ ಹಂತದಲ್ಲಿ ಇದ್ದಕ್ಕಿದ್ದಂತೆ ವಿಂಗ್ ನಿರ್ಧಾರ ಬದಲಾಯಿಸಲಿದೆಯಾ? ಇನ್ನು ಈ ಟೀಮ್ ಕೆಲಸ ಮಾಡಿದ್ದು ಸಾಕು ಅನ್ನಲಿದೆಯಾ? ಮಾಯಿನೋ ಗಾಂಧಿಗೆ ಪ್ರೆಷರ್ ಭರಿಸಲಾಗುತ್ತಿಲ್ಲವಾ? ಇದು ಅನಾಲಿಸಿಸ್ ವಿಂಗ್ನಲ್ಲಿ ಕಾರ್ಲೋಸ್ ಮಾಥುರ್ ವಿರುದ್ಧ ನಡೆಯುತ್ತಿರುವ ಇತರೆ ಅಧಿಕಾರಿಗಳ ಹುನ್ನಾರವ? ಸ್ವತಃ ಕಾರ್ಲೋಸ್ಗೆ ನನ್ನ ನಾಯಕತ್ವದ ಬಗ್ಗೆ ಅಸಮಾಧಾನ ಆರಂಭವಾಗಿದೆಯಾ? ಏನು ಹೇಳಲಿದ್ದಾನೆ ಮಾಥುರ್? ನಾನು ಗೊಂದಲದಲ್ಲಿದ್ದೆ. ನಮ್ಮ ಟೀಮ್ ಇಷ್ಟು ದಿನ ಕೆಲಸ ಮಾಡಿದ್ದರ ಬಗ್ಗೆ ಕೆಲವರಿಗಷ್ಟೇ ಗೊತ್ತಿದೆ. ಆದರೆ ಉಳಿದವರು ಹೇಗೋ ಪತ್ತೆ ಮಾಡುತ್ತಾರೆ. ಇವತ್ತಲ್ಲದಿದ್ರೂ ಇನ್ನೊಂದು 10 ವರ್ಷದ ನಂತರ. ವಾ, ಅವನ ಕೋಟ್ಯಂತರ ರೂಪಾಯಿ ವ್ಯರ್ಥ ಮಾಡಿ ಯಾರೋ ಕೆಲಸಕ್ಕೆ ಬಾರದ 9 ಜನರನ್ನ ಕೊಂದು ವಾಪಸ್ ಓಡಿ ಬಂದವನು. ಇವತ್ತು ಅವನು ವೀರಚಕ್ರ. ವಾಪಸ್ ಹೋದ್ಮೇಲೆ ದಡ್ಡ ಕೊಡವ, ಕೆಲಸಕ್ಕೆ ಬಾರದ ಮಾಚಿ ಮಾಡ ರವೀಂದ್ರ. ಅಷ್ಟೇ ತಾನೆ? ಅಷ್ಟಕ್ಕಾಗಿ ಇದೆಲ್ಲ ಮಾಡಬೇಕಿತ್ತ? ಇಷ್ಟೆಲ್ಲ ಮಾಡಿದ್ದು ಯಾರಿಗೆ ಮುಖ್ಯವಾಗಿ ಗೊತ್ತಾಗಬೇಕೋ ಅವರಿಗೆ ಗೊತ್ತಾಗಿದೆ ಸ್ಯಾಮ್. ಮಾಯಿ is happy. 4 ದಿನಗಳ ಹಿಂದೆ ಕಂಪಾಲಾದ ಹೋಟೆಲ್ನಲ್ಲಿ ನೀನು ಆಡಿದ ಮಾತು ಯಥಾವತ್ತಾಗಿ ಮಾಯಿಗೆ ತಿಳಿಸಿದೆ. She is convinced. ಸರ್ಕಾರದ ಮಾತೇ ಬೇರೆ, ವಿಂಗ್ ಮತ್ತು ಕರ್ನಲ್ಗಿರುವ ಸಂಬಂಧವೇ ಬೇರೆ. ಆದರೆ ಕರ್ನಲ್ ತನ್ನ ಕೆಲಸಕ್ಕಾಗಿ ಯಾರನ್ನೋ ಬಳಸಿರ್ತಾನೆ, ಅವರಿಂದ ಮಾಹಿತಿ ಪಡೆದಿರ್ತಾನೆ. ಅದರ ಮೇಲೆ ವಿಂಗ್ಗಾಗಲಿ ಸರ್ಕಾರಕ್ಕಾಗಲಿ ಏನು ಹಕ್ಕಿದೆ? Let him work ಅಂದರು ಮಾಯಿ. ನೀನು ಒರಟಾಗಿ ಮಾತನಾಡೋದು, ನನಗೆ ಹರ್ಟ್ ಆಗೋದು ಅಥವಾ ನಾವಿಬ್ಬರು ಸರಿ ಹೋಗೋದು, ಇದು ಯಾವುದು ಮುಖ್ಯ ಅಲ್ಲ ಸ್ಯಾಮ್. ಇವು ಮಾಯಿನೋ ಗಾಂಧಿಯವರೆಗೂ ಮುಖ್ಯ ಅಲ್ಲ, ದೇಶಕ್ಕೂ ಮುಖ್ಯ ಅಲ್ಲ. ಅವರ ಪಾಲಿಗೆ ನಾವು ಆಫೀಸರ್ಸ್, ಜಸ್ಟ್ ಮೆನ್. ಆದರೆ ನಮ್ಮ ಪಾಲಿಗೆ ಬೇಟೆ ಮುಖ್ಯ. ಈ ಬಗ್ಗೆ ನಾನು ಸಾಕಷ್ಟು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಕಡೆ ಪಕ್ಷ ಮುಂದಿನ 3 ಹಿಟ್ಸ್ ನಿನ್ನದೇ ನೇತೃತ್ವದಲ್ಲಿ, ನಿನ್ನದೇ ಟೀಮ್ನೊಂದಿಗೆ ನಡೆಯುತ್ತವೆ. ಆದರೆ ಒಂದು ಮಾತು ನೀನು ಒಪ್ಕೊಳ್ಬೇಕು. ಇದೊಂದೇ ಒಂದು ಸಂದರ್ಭದಲ್ಲಿ ನಿನ್ನ ನೆರವಿಗೆ ಕೆಲವು ಹೊರಗಿನ ಜನ ಬರ್ತಾರೆ. ಜಾಯಿಂಟ್ ಆಪರೇಷನ್, ಕೆಲವು ಕಮಾಂಡೋಗಳು ಬರ್ತಾರೆ. ಇದೊಂದೇ ಕೆಲಸ ಮುಗಿಸಿ ಅವರು ನಿರ್ಗಮಿಸಿ ಬಿಡ್ತಾರೆ. Nothing more. ಇದಕ್ಕೆ ನೀನು ಒಪ್ಕೊಳ್ಬೇಕು ಅಂದಿದ್ದ ಕಾರ್ಲೋಸ್ ಮಾಥ್ಯರ್. ನಾವಿಬ್ಬರೂ ಮುಗಹೀಂಗ ಕಾಡುಗಳ ಮಧ್ಯದ ಒಂದು ವಿಶ್ರಾಂತ ಅಗ್ನಿಪರ್ವತದ ಕೆಳಗೆ ಹೆಬ್ಬಂಡೆಯೊಂದರ ಮೇಲೆ ಕುಳಿತಿದ್ದೆವು. 4 ದಿನಗಳ ಬಿಡುವಿನ ನಂತರದ ಭೇಟಿ. ಮಗುವನ್ನ ಎತ್ತಿಕೊಂಡದ್ದು, ಅವನಿಗೆ ಹಿಮವಂತನೆಂದು ಹೆಸರಿಟ್ಟಿದ್ದು, ಅಮ್ಮನನ್ನ ನೋಡಿದ್ದು, ಲ್ಯಾವಿಯೊಂದಿಗೆ ನಲಿದಿದ್ದು ಎಲ್ಲವೂ ನನ್ನಲ್ಲೊಂದು ಬದಲಾವಣೆ ತಂದಿದ್ದವು. ಮೊದಲು ಕಂಪಾಲ ಹೋಟೆಲ್ನಲ್ಲಿ ಭೇಟಿಯಾದಾಗ ಕಾರ್ಲೋಸ್ ಅಪ್ಪಣೆಯ ದನಿಯಲ್ಲಿ ಮಾತನಾಡಿದ್ದ. ನನ್ನ ಸಮಸ್ಯೆನೇ ಅದು. ಅಪ್ಪಣೆ ಎಂಬುದು ದೇಹಕ್ಕೆ ಸಂಬಂಧಿಸಿದ್ದಾಗಿದ್ದರೆ ಸ್ವೀಕರಿಸಿಬಿಡ್ತೀನಿ. ಸೈನ್ಯ ನನಗೆ ಕಲಿಸಿದ್ದೇ ಅದು. Left, right, charge. ಸೈನಿಕ ಮನಸ್ಸು ಕೀಲಿ ಕೊಟ್ಟ ಗೊಂಬೆಯಂತೆ, ಮುಳ್ಳು ಸೆಟ್ ಮಾಡಿದ ಗಡಿಯಾರದಂತೆ, ಟೈಮರ್ ಇಟ್ಟ ಸ್ಫೋಟಕದಂತೆ ಕೆಲಸ ಮಾಡುತ್ತೆ. ಆದರೆ ಹಾಗೆ ವರ್ತಿಸುವ ಕರ್ನಲ್ ಅವನೇ ಬೇರೆ. ಈ ಮಾಚಿಮಾಡ ರವೀಂದ್ರ ಪೂಣಚ್ಚನೇ ಬೇರೆ. ಇವನು ಆದೇಶ ಸ್ವೀಕರಿಸಬಲ್ಲ, ಅಪ್ಪಣೆಗೂ ಮಣಿಯಬಲ್ಲ. ಆದರೆ ಗದರಿಸಿದಷ್ಟು ತಿರುಗಿ ಬೀಳ್ತಾನೆ. ಹಠಕ್ಕೆ ಬಿದ್ದರೆ ಮತ್ತೂ ಬಿರುಸು. ಸರ್, ನಿಮ್ಮ ನಿರ್ಧಾರ ನನಗೆ ತಪ್ಪು ಅಂತ ಅನಿಸೋದಿಲ್ಲ. ಮಾಯ್ನೋ ಗಾಂಧಿ ಅವರು ಹೇಳಿದ್ದಾರೆ ಅಂದಮೇಲೆ ನಾನು ಇಲ್ಲ ಅನ್ನೋದಿಲ್ಲ. ಇಷ್ಟಕ್ಕೂ ಎಲ್ಲಿ ಮತ್ತು ಹೇಗೆ ಇಡೀ ಕಾರ್ಯಾಚರಣೆ ನಡೆಯಲಿದೆ ಎಂಬುದರ ಸ್ಪಷ್ಟ ಕಲ್ಪನೆ ನನಗೆ ಇಲ್ಲ. ನೇತೃತ್ವ ನಮ್ಮ ಟೀಮಿನದ್ದು. ಕೊನೆಯ ಕಾರ್ಯಾಚರಣೆ ಕಮಾಂಡೋಗಳು ನಡೆಸಲಿ, ಅವಶ್ಯಕತೆ ಇದ್ದರೆ ಮಾತ್ರ. ಆದರೆ ಪಟ್ಟಿಯಲ್ಲಿನ ಉಳಿದ ಹೆಸರುಗಳು ಕೇವಲ ನಮ್ಮವು ಅಂದಿದ್ದೆ. ಕಾರ್ಲೋಸ್ ಮಾಥುರ್ನ ಮುಖದಲ್ಲಿ ಪ್ರಶಾಂತಿ. ಅವತ್ತು ರಾತ್ರಿ ನಾವಿಬ್ಬರೂ ಉಳಿದುಕೊಂಡದ್ದು ತ್ರೀ ವಾಲ್ಕೆನೋಸ್ ಹೋಟೆಲ್ನಲ್ಲಿ. ಅದೊಂದು ವಿಚಿತ್ರ ಹೋಟೆಲ್ಲು. ಅಲ್ಲಿ ಉಳಿಯಲು ಹೆಚ್ಚಿನವರು ಇಷ್ಟಪಡೋದಿಲ್ಲ. ಅಕಸ್ಮಾತ್ ಉಳಿದರೂ ಬೆಳಗ್ಗೆ ಬಂದು ಫ್ರೆಶ್ ಆಗಿ ಗೊರಿಲ್ಲಾ ಟ್ರೆಕ್ಕಿಂಗ್ ಮುಗಿಸಿ ಸಂಜೆ ಬಂದು ಊಟ ಮಾಡಿ ಹೊರಟು ಬಿಡ್ತಾರೆ. ರಾತ್ರಿ ಉಳಿಯುವವರು ಅಪರೂಪ. ಕಾರಣ ವಿಚಿತ್ರವಾದದ್ದು. ಆ ಕಾರಣ ಏನಿರಬಹುದು? ಕೇಳೋಣ.